ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೋತೀನಿ. ನಾನು ಆರಾಮದೇನು. ಬರ್ರಿ, ಇವತ್ತಿನ ವಿಡಿಯೋನ ಚಾಲೂ ಮಾಡೋಣಂತ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನನ್ನ ವಿಡಿಯೋ ಯಾರೆಲ್ಲ ಹೊಸದಾಗಿ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬರ್ರಿ, ಇವತ್ತು ಮಸಾಲೆ ಖಾರ ಮಾಡೋದು ಹೆಂಗಂತ ತೋರಿಸ್ತೇನಂತ. ಇಲ್ಲಿ ಮಧ್ಯಾಹ್ನನ ಕೊತ್ತಂಬರಿ, ಕರಿಬೇವು, ಶುಂಠಿ ಮತ್ತು ಪುದೀನನ ತೊಳೆದು ಆರಾಕೆ ಹಾಕಿದ್ವಿ ಫ್ಯಾನಿನ ಕೆಳಗೆ. ಇಲ್ಲ ಮತ್ತೆ ಯಾರು ಎಷ್ಟು ಖಾರ ಬೇಕಲ್ಲ ಅಷ್ಟು ಖಾರ ತಕ್ಕೊಳತ್ತಿದ್ರೆ ನಾನಿಲ್ಲಿ ಚಹಾ ಮಾಡ್ತೇನೆ. ಚಹಾ ಮಾಡಿಂದ ಸ್ವಲ್ಪ ರುಬ್ತೇನೆ ರೀ ಇದನ್ನ. ಈಗ ಇಲ್ಲೇ ನಾ ಒಣ ಪುಡಿ ತೋರ್ಸಾತೀನಲ್ಲ, ಇದು ಮಾರ್ಕೆಟ್ ಒಳಗೆ ಹಚ್ಕೊಂಡು ಕುಂತಿರ್ತಾರೆ ರೀ ಮಸಾಲೆ ಮಾರೋರು. ಅಲ್ಲಿಂದ ಒಂದು ಐವತ್ತು ರೂಪಾಯಿದು ಪೂರ, ಅಂದ್ರೆ ಚಕ್ಕಿ, ಲವಂಗ, ಕಾಳು ಮೆಣಸು, ಕೇಸರಿ ಕಲರ್ದು ಉತ್ತತ್ತಿ ಇರ್ತೈತಲ್ಲ ರೀ ಅದು, ಮತ್ತು ಸಾಜಿರ್ಗಿ, ಒಟ್ಟು ಮಸಾಲೆ ಸಾಮಾನು ಏನೆಲ್ಲ ಇರ್ತಾವಲ್ಲ ಅದೆಲ್ಲ ಹಚ್ಕೊಂಡು ಕುಂತಿರ್ತಾರೆ. ಅಲ್ಲಿಂದ ಅದು ಐವತ್ತು ರೂಪಾಯಿ ತಂದು ಅದಕ್ಕೆ ಮತ್ತು ನಾವು ಹತ್ತು ರೂಪಾಯಿ ಕಸೂರಿ ಮೆಂತಿ ಮತ್ತು ಎರಡು ಪಾಕಿಟ್ ಸೋಂಪು ಯೂಸ್ ಮಾಡಿ ಇದನ್ನ ಇಷ್ಟು ಸಣ್ಣ ಮಾಡಿಟ್ಟಾರ. ಸ್ವಲ್ಪ ಹುರಿದ್ರೂ ನಡಿತೈತಿ, ಹುರಿಲಿಲ್ಲ ಅಂದ್ರೆ ನಡಿತೈತೆ. ಸ್ವಲ್ಪ ನಾವು ಸ್ವಲ್ಪ ಬೆಚ್ಚಗೆ ಮಾಡಿ ಮಿಕ್ಸರ್ ಮಾಡಿಟ್ಟೀನಿ. ಇಲ್ಲಿ ಕೊತ್ತಂಬರಿ, ಈಗ ಇಲ್ಲಿ ಕರಿಬೇವು, ಕೊತ್ತಂಬರಿ ಮತ್ತು ಪುದೀನ ಏನು ತೊಳೆದಿಟ್ಟಿಲ್ಲ ಅದನ್ನ ಸಣ್ಣಗೆ ಹೆಚ್ಚಿ ಇಟ್ಕೊಂಡೀನಿ. ಒಂದು ಚಮಚ ಎಣ್ಣೆ ಹಾಕಿ ಇವನ್ನ ಅಲ್ಲ ಸ್ವಲ್ಪ ಸಣ್ಣಗೆ ಹೆಚ್ಚಿ ಹುರ್ಕೊಂಡೀನಿ. ಇದು ಒಂದು ಪಾವು ಕೆ ಜಿಕಿನ್ನ ಕಡಿಮೆ ಬೆಳ್ಳುಳ್ಳಿ. ನಾನಿಲ್ಲಿ ಫಸ್ಟ್ ಉಳ್ಳಾಗಡ್ಡಿನ ಒಂದ್ರಾಗ ಎರಡು ಹೋಳು ಮಾಡಿ ಸ್ವಲ್ಪ ನೀರಿನೊಳಗೆ ಹಾಕಿ ಬಸದು ಇಟ್ಕೊಂಡೀನಿ. ಇದು ಒಂದು ಕೆ ಜಿ ಉಳ್ಳಾಗಡ್ಡಿನ ಇಷ್ಟು ಸಣ್ಣಗೆ ಉದ್ದುದಕ್ಕೆ ಹೆಚ್ಚಿ ಹಿಂಗೆ ಸ್ವಲ್ಪ ಕಪ್ಪಾಗೋ ಮಟ್ಟ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಈಗ ನಾವು ಒಂದು ಕೆ ಒಂದು ವರ್ಷಕ್ಕೆ ಆಗುವಷ್ಟು ಖಾರ ಅಂದ್ರೆ ಒಂದು ಏಳೆಂಟು ಕೆ ಜಿ ಖಾರನ ಒಮ್ಮೆ ಕುಟ್ಟಿಸಿ ಇಟ್ಟುಬಿಟ್ಟಿರ್ತೀವಿ ರೀ. ಒಂದು ಡಬ್ಬ್ಯಾಗ ಹಾಕಿ ಅದ್ರೊಳಗೆ ಗಾಳಿ ಹೋಗ್ಲಾರ್ದಂಗೆ ಪ್ಯಾಕ್ ಮಾಡಿ ಇಟ್ಟಿರ್ತೀವಿ. ನಮ್ಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಖಾರ ತಕ್ಕೊಂಡು ಅದಕ್ಕೆ ನಾವು ಮಸಾಲೆ ಸೇರಿಸ್ಕೊತೀವಿ. ಈ ಮಸಾಲೆ ಖಾರ ನಾವು ಮಾಡಿದ್ವಿ ಅಂದರೆ ಹೊಳ್ಳಿ ನಾವು ಮೇಲೆ ಸಾಂಬಾರು ಪುಡಿ, ಗರಂ ಮಸಾಲೆ ಏನೂ ಯೂಸ್ ಮಾಡಂಗಿಲ್ಲ ರೀ. ಯಾಕಂದ್ರೆ ಇದ್ರೊಳಗನೆ ಎಲ್ಲ ಐಟಮ್ಸ್ ಹಾಕಿಬಿಟ್ಟಿರ್ತಲ್ಲ, ಹಾಗಾಗಿ ಇದೀಗ ಸಣ್ಣ ಮಾಡೇವಲ್ಲ ರೀ, ಇದ್ರೊಳಗೆ ಏನು ಮಿಕ್ಸರ್ ಮಾಡಂಗಿಲ್ಲ ನಾನು. ಇದನ್ನು ಡೈರೆಕ್ಟಾಗಿನ ಖಾರಕ್ಕೆ ಸೇರಿಸ್ತಾರೆ. ನಾ ಇಲ್ಲಿ ಕೊತ್ತಂಬರಿ ಮತ್ತು ಅಲ್ಲ ಮತ್ತು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸರ್ ಮಾಡ್ಬೇಕು ರೀ. ನಾವು ಮೊದ್ಲೇನ ಕೊತ್ತಂಬರಿ, ಕರಿಬೇವು ಅಷ್ಟೇ ಮಿಕ್ಸರ್ ಮಾಡ್ತೇವೆ ಅಂದ್ರೆ ಅವು ಮಿಕ್ಸರ್ ಆಗಂಗಿಲ್ಲ. ಯಾಕಂದ್ರೆ ಒಣಗಿ ಬಿಟ್ಟಿರ್ತೈತಲ್ಲ, ಹಾಗಾಗಿ ಸಣ್ಣ ಆಗಂಗಿಲ್ಲ ಜಲ್ದಿ. ಹಾಗಾಗಿ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡು ಮಿಕ್ಸರ್ ಮಾಡ್ಬೇಕಂದ್ರೆ ಅದ್ರೊಳಗೆ ಸ್ವಲ್ಪ ಎಣ್ಣೆ ಅಂಶ ಇರ್ತೈತಲ್ಲ, ಹಾಗಾಗಿ ಸ್ವಲ್ಪ ಜಲ್ದಿ ಸಣ್ಣ ಆಕೈತಿ. ಇದು ಒಂದು ಮೂರರಿಂದ ನಾಲ್ಕು ಸಲ ಹಾಕಿದೆ ನಾನು, ಅಂದ್ರೆ ಮೂರರಿಂದ ನಾಲ್ಕು ಸ ಗಟ್ಟಲೆ ಹಾಕಿದೆ. ಇಲ್ಲಿ ನೋಡಿರಿ, ಅದು ಪುಡಿನ ಖಾರಕ್ಕೆ ಸೇರ್ಸಾತ್ತಾರ ನಮ್ಮ ಅತ್ತೆಯರು. ಮ್ಯಾಲಿಂದ ಕೆಳಗೆ, ಕೆಳಗಿನ ಮ್ಯಾಗ ಮಾಡಿ ಮಾಡಿ ಮಿಕ್ಸರ್ ಮಾಡ್ಬೇಕಾಕೈತಿ. ಅವಾಗ ಇಷ್ಟು ಸಣ್ಣ ಆದ್ರೆ ನಡಿತೈತಿ ಖಾರಕ್ಕೆ ಸೇರ್ಸಾಕ. ಈಗ ನಾ ಹೀಗಾಗಿ ಅಷ್ಟೂ ರುಬ್ಬಿದ್ದಾಯ್ತು. ಈಗ ಲಾಸ್ಟ್ನೇ ಬ್ಯಾಚ್ ರುಬ್ಬಾತೀನಿ ನೋಡಿರಿ. ನಾವು ರುಬ್ಬುವಾಗ ನೀರು ಗೀರು ಬಿತ್ತಂದ್ರೆ ಖಾರ ಪೂರ ಹಾಳಾಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಕೇರ್ಫುಲ್ಲಾಗಿ ರುಬ್ಬೇಕು. ನೀರು ಒಂದು ಸ್ವಲ್ಪ ಯೂಸ್ ಮಾಡೋಂಗಿಲ್ಲ ಇದಕ್ಕೆ. ಈಗ ಫುಲ್ ಎಲ್ಲನೂ ಒಂದು ಸಲ ಹಾಕಿ ರುಬ್ಬಿದ್ನಂದ್ರೆ ಎಲ್ಲ ಮಸಾಲೆ ರುಬ್ದಂಗೆ ಆಕೈತಿ. ಈಗ ಖಾರಕ್ಕೆ ಸೇರಿಸ್ತಾರೆ ನಮ್ಮ ಅತ್ತೆಯರು. ಖಾರಕ್ಕೆ ಸೇರಿಸುವಾಗ ಸ್ವಲ್ಪ ಕೈಗೆ ಒಳ್ಳೆಣ್ಣೆ ಹಚ್ಕೊರಿಲ್ಲ ಅಂದ್ರೆ ಖಾರನ ತಿಕ್ಕಬೇಕಲ್ರಿ, ಆವಾಗ ಕೈ ಆಮೇಲೆ ಖಾರ ತಿಕ್ಕಿ ಆಗಿಂದ ಭಾಳ ಕೈ ಉಗ ಬಂದಂಗೆ ಆಕೈತಿ. ಹಾಗಾಗಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಥವಾ ಒಳ್ಳೆ ಎಣ್ಣೆನ ಹಚ್ಕೊಂಡು ನೀವು ಖಾರಕ್ಕೆ ಮಸಾಲೆನ ಸೇರಿಸ್ಕೊರಿ.
ಈಗ ನೋಡಿರಿ ರುಬ್ಬಿದ್ದಾಗಿತ್ತು ಎಲ್ಲ ತಕ್ಕೊಂಡು ಹಿಂಗೆ ಫುಲ್ ಚಲೋ ಮಿಕ್ಸ್ ಮಾಡ್ಬೇಕು. ಎರಡು ಕೈಯಿಂದ ಒಂದು ಸಲ ಮಿಕ್ಸ್ ಮಾಡಿ ಆಮೇಲೆ ಅಂಗೈ ಒಳಗೆ ಖಾರ ಹಾಕ್ಕೊಂಡು ಮತ್ತು ಇನ್ನೊಂದು ಅಂಗೈಯಿಂದ ಬೇಷ್ ಅದೆರಡು ಮಿಕ್ ಖಾರ ಮತ್ತು ಮಸಾಲೆ ಎರಡು ಮಿಕ್ಸ್ ಆಗುವಂಗೆ ತಿಕ್ಕಬೇಕು. ಹಿಂಗೆ ಪೂರ ಹಿಂಗೆ ತಿಕ್ಕಿದರೆ ಒಂದು ಚೂರು ಅಂದ್ರೆ ಒಂದು ಕಡೆ ಹಸಿದು ಮಸಾಲ ಒಂದು ಕಡೆ ಖಾರ ಇರ್ಲಾರ್ದಂಗೆ ಫುಲ್ ಕ್ಲಿಯರಾಗಿ ನೀವು ಮಿಕ್ಸ್ ಮಾಡಿಬಿಟ್ರೆ ಅಂದ್ರೆ ಮಸಾಲೆ ಖಾರ ರೆಡಿ ಆಕೈತೆ ನೋಡಿರಿ. ನಾವು ಇದನ್ನು ಇದು ನಮಗೆ ಮೂರು ಎರಡು ಅಥವಾ ಮೂರು ತಿಂಗಳು ಬರ್ತೈತಿ. ಐದು ಕೆ ಜಿ ಅಷ್ಟೇ ನಾವು ಸೇರಿಸಿರ್ತೀವಿ. ನಾ ಕೊ ಹೇಳಿದ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ನಾನೇ ಹತ್ತು ರೂಪಾಯ್ದು ಎರಡು ಕೊತ್ತಂಬರಿ ಕಟ್ಟು ತೊಗೊಂಡಿದ್ದೆ, ಹತ್ತು ರೂಪಾಯ್ದು ಎರಡು ಪುದೀನ ಕಟ್ಟು ತೊಗೊಂಡಿದ್ದೆ, ಒಂದು ಹತ್ತು ರೂಪಾಯಿದ್ದು ಕರಿಬೇವು ತೊಗೊಂಡಿದ್ದೆ, ಇಪ್ಪತ್ತು ರೂಪಾಯಿ ಶುಂಠಿ, ಪಾವು ಕೆ ಜಿಕಿನ್ನ ಸ್ವಲ್ಪ ಕಡಿಮೆ ಬೆಳ್ಳುಳ್ಳಿ ಮತ್ತು ಒಂದು ಕೆ ಜಿ ಉಳ್ಳಾಗಡ್ಡಿ ತೊಗೊಂಡೇನಿ ರೀ ನಾನಿಲ್ಲಿ. ಐವತ್ತು ರೂಪಾಯ್ದು ಮಸಾಲೆ ಸಾಮಾನು, ಹತ್ತು ರೂಪಾಯಿದ್ದು ಕಸೂರಿ ಮೆಂತಿ ಮತ್ತು ಎರಡು ಹತ್ತು ಹತ್ತು ರೂಪಾಯಿದು ಸೋಂಪಿಂದು ಚೀಟ್ ತೊಗೊಂಡಿದ್ದೆ. ಇಷ್ಟೆಲ್ಲ ಯೂಸ್ ಮಾಡಿ ಮಾಡಿದ್ರೆ ಐದು ಕೆ ಜಿ ಖಾರ ಮಸಾಲೆ ಖಾರ ರೆಡಿ ಆಕೈತಿ. ಖಾರ ಹಾಕಿಟ್ಟು ಡಬ್ಬಿನ ಸರಿಯಾಗಿ ಪ್ಯಾಕ್ ಮಾಡ್ಬೇಕಾಕೈತಿ, ಹವಾ ಹೋಗ್ಲಾರ್ದಂಗೆ. ಹವಾ ಹೋದ್ರೆ ಏನಾಕೈತಿ, ಬುಳ್ಸ್ ಬಂದವ್ರ ಗತೆ ಆಗ್ಬಿಡ್ತೈತಿ. ಹಾಗಾಗಿ ಫುಲ್ ಮ್ಯಾಲೆ ಒಂದು ಪ್ಲಾಸ್ಟಿಕ್ ಚೀಲ ಹಾಕಿ ಕವರ್ ಮಾಡತ್ತೀವಿ. ಇಷ್ಟೆಲ್ಲ ಮಾಡಿದ್ರೆ ನಮ್ಗೆ ಎರಡು ಮೂರು ತಿಂಗಳಕ್ಕಾಗುವಷ್ಟು ಮಸಾಲೆ ಖಾರ ರೆಡಿ ಆಕೈತಿ.
ಇದೆಲ್ಲ ಮಸಾಲೆ ರೆಡಿ ಮಾಡ್ಕೊಂಡಿದ್ನ ನೀವು ಸ್ವಲ್ಪ ಮೊದಲು ಸ್ವಲ್ಪ ಖಾರ ಸೇರಿಸ್ರಿ. ಅದು ಅಂದ್ರೆ ಸ್ವಲ್ಪ ಖಾರಕ್ಕೆ ಮಸಾಲೆ ಜಾಸ್ತಿ ಆತಪ್ಪ ಅಂದ್ರೆ ನೀವು ಇನ್ನೂ ಸ್ವಲ್ಪ ಖಾರನ ಸೇರಿಸ್ಕೋಬೋದಾಕೈತಿ. ಖಾರ ಜಾಸ್ತಿ ಮಸಾಲೆ ಕಡಿಮೆ ಆದ್ರೆ ಸರಿ ಆಗಂಗಿಲ್ಲ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಚೂರು ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಮುಂದೆ ನೋಡಿದಾಗ ಸಿಗ್ತೀನಂತ.